ಹಾಯ್ ಫ್ರೆಂಡ್ಸ್, ನಾನು Ashwini from Mangalore. Welcome back to my channel. Friends, ನಾನಿವತ್ತು ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಲ್ಪುರಿಯನ್ನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ಮಂಗಳೂರು ಸ್ಟೈಲ್ ಮಾಲ್ಪುರಿ, ಹಾಗೆಯೇ ನಾನಿದನ್ನು ಬೆಲ್ಲ ಹಾಕಿಕೊಂಡು ಯಾವ ಥರ ಟೇಸ್ಟಿಯಾಗಿ ಮಾಡೋದು ಅಂತ ತೋರಿಸ್ತಾ ಇದ್ದೇನೆ. ಸೊ ನಾನು ಹೇಳುವ ಥರನೇ ಮೆಷರ್ಮೆಂಟಲ್ಲಿ ತಗೊಂಡ್ರೆ ನೀವು ಮಾಲ್ಪುರಿಯನ್ನು ನೀವು ಕೂಡ ಪರ್ಫೆಕ್ಟಾಗಿ ಮಾಡಬಹುದು. ಹಾಗಾದರೆ ಯಾವ ಥರ ನಾನು ಮಾಲ್ಪುರಿ ಮಾಡ್ತೇನೆ ಅಂತ ನೋಡುವ. ನಾನು ಮೊದಲಿಗೆ ಒಂದು ಬೌಲಿಗೆ ಒಂದೂವರೆ ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೇನೆ. ನಾನಿವತ್ತು ಮೈದಾದಲ್ಲಿ ಮಾಲ್ಪುರಿ ಮಾಡ್ತಾ ಇದ್ದೇನೆ. ಸೊ ಅದನ್ನು ಹಾಗೆಯೇ ಇಟ್ಟಿದ್ದೇನೆ. ನೆಕ್ಸ್ಟ್ ನಾನೇನೆಂದರೆ ಬೆಲ್ಲದ ನೀರು ಮಾಡಬೇಕು. ಸೊ ಬೆಲ್ಲದ ಪಾಕ ಮಾಡಲಿಕ್ಕಿಲ್ಲ, ಜಸ್ಟ್ ಬೆಲ್ಲ ಕರಗಿಸಲಿಕ್ಕೆ. ಅದಕ್ಕೋಸ್ಕರ ಒಂದೂವರೆ ಕಪ್ ಆಗುವಷ್ಟು ಆರ್ಗ್ಯಾನಿಕ್ ಬೆಲ್ಲ ತಗೊಂಡು ಅದಕ್ಕೆ ಒಂದು ಒಂದು ಕಾಲು ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ಮೆಷರ್ಮೆಂಟನ್ನು ಕರೆಕ್ಟಾಗಿ ತಗೊಳ್ಬೇಕು. ನಾನಿಲ್ಲಿ ಒಂದೂವರೆ ಕಪ್ ಆಗುವಷ್ಟು ಮೈದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಬೆಲ್ಲ, ಹಾಗೆಯೇ ಒಂದು ಕಾಲು ಕಪ್ ಆಗುವಷ್ಟು ನೀರು ಹಾಕಿದ್ದೇನೆ. ನೀವೇನಾದರೂ ಒಂದು ಕಪ್ ಮೈದಾ ಅಥವಾ ಗೋಧಿ ಪೌಡರ್ ಯೂಸ್ ಮಾಡೋದಾದರೆ ಒಂದು ಕಪ್ ಆಗುವಷ್ಟು ಬೆಲ್ಲ ಅಥವಾ ಸಕ್ಕರೆ, ಹಾಗೆಯೇ ಮುಕ್ಕಾಲು ಕಪ್ ಆಗುವಷ್ಟು ನೀರು ಆ ಹದದಲ್ಲಿ ತಗೊಳ್ಬೇಕು. ಸೊ ಈಗ ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಉಂಟು. ಇದು ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು, ಹಾಗೆ ಬೆಲ್ಲದ ಪಾಕ ಆಗಬೇಕು ಅಂತ ಏನಿಲ್ಲ. ಸೊ ಈಗ ಬೆಲ್ಲ ಕರಗ್ತಾ ಇರುವಾಗಲೇ ನಾನಿದಕ್ಕೆ ಏಲಕ್ಕಿಯನ್ನು ಹಾಕ್ತಾ ಇದ್ದೇನೆ. ಏಲಕ್ಕಿ ಪೌಡರ್ ಕೂಡ ಹಾಕ್ಬೋದು ಅಥವಾ ಹಾಗೆಯೇ ಸಿಪ್ಪೆ ತೆಗೆದು ಕೂಡ ಹಾಕ್ಕೊಳ್ಬೋದು. ಒಂದೊಳ್ಳೆ ಘಮ ಬರ್ತದೆ ಏಲಕ್ಕಿ ಹಾಕೊಳ್ಳೋದ್ರಿಂದ. ಸೊ ನಾವು ಆ ಮಾಲ್ಪುರಿ ತಿನ್ನುವಾಗ ಒಂದೊಂದು ಬೈಟಿಗೆ ಆ ಏಲಕ್ಕಿ ಏನಾದರೂ ಸಿಕ್ಕಿದ್ರೆ ನೋಡಿ ಒಳ್ಳೆ ಸ್ವಾದ ಕೊಡ್ತದೆ. ಸೊ ಈಗ ನೋಡಿ, ಬೆಲ್ಲ ಚೆನ್ನಾಗಿ ಕರಗಿದೆ. ಆ ಏಲಕ್ಕಿ ಹಾಕಿರೋದ್ರಿಂದ ಒಳ್ಳೆ ಪರಿಮಳ ಕೂಡ ಬರ್ತಾ ಉಂಟು. ನಾವು ಗ್ಯಾಸ್ ಆಫ್ ಮಾಡುವ. ಇನ್ನು ಇದನ್ನು ನಾನು ಶೋಧಿಸ್ತಾ ಇದ್ದೇನೆ, ಏನಾದರೂ ಕಸ ಕಡ್ಡಿ ಏನಾದರೂ ಇದ್ದರೆ ಹೋಗಲಿ ಅಂತ ಅಷ್ಟೇ. ಸೊ ನಂತರ ಈ ನೀರನ್ನು ನೋಡಿ ಸ್ವಲ್ಪ ತಣ್ಣಗಾಗಲಿಕ್ಕೆ ಇಡಬೇಕು. ಸೊ ಈಗ ನಾನು ಮೈದಾಕ್ಕೆ ಡೈರೆಕ್ಟಾಗಿ ಈ ಬೆಲ್ಲದ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಯಾವ ಥರ ಇರಬೇಕಂದ್ರೆ ದೋಸೆ ಹಿಟ್ಟಿನ ಹದಕ್ಕೆ ನಾವು ಮಾಡಬೇಕು. ಸೊ ತುಂಬ ದಪ್ಪ ಕೂಡ ಇರಬಾರ್ದು, ಹಾಗೆಯೇ ತುಂಬ ತೆಳು ಕೂಡ ಇರಬಾರ್ದು. ನೀರನ್ನು ಒಮ್ಮೆಲೆ ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿ. ಬಟ್ ನಾನು ರೆಡಿ ಮಾಡಿರುವ ನೀರು ಕರೆಕ್ಟಾಗಿತ್ತು, ಅಂದರೆ ಒಂದು ಕಾಲು ಕಪ್ ಆಗುವಷ್ಟು ನೀರು ನಾನಾಗಲೇ ಹೇಳಿದ್ದಕ್ಕೆ ಅಷ್ಟು ನೀರು ಬೇಕಾಗ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಹತ್ರ ಏನಾದ್ರು ಎಗ್ ಬೀಟರ್ ಏನಾದ್ರು ಇದ್ದರೆ ನೋಡಿ, ನಾನು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೇನೆ ನೋಡಿ. ಇದರಿಂದ ತುಂಬ ಈಸಿಯಾಗಿ ಮಿಕ್ಸ್ ಮಾಡ್ಬೋದು. ಎಲ್ಲಿ ಕೂಡ ಗಂಟುಗಳು ಇಲ್ಲದ ರೀತಿ ಮಿಕ್ಸ್ ಮಾಡಬೇಕು. ಒಂಥರ ಇದು ಚಾಕ್ಲೇಟ್ ಥರ ಕಾಣ್ತಾ ಉಂಟಲ್ಲ, ಸೊ ಹಾಗಾಗಿ ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗ್ತದೆ ಇದು. ಸೊ ಆ ಸಿಹಿ ಕೂಡ ಪರ್ಫೆಕ್ಟಾಗಿರ್ತದೆ, ಜಾಸ್ತಿ ಸಿಹಿ ಕೂಡ ಅಲ್ಲ, ಜಾಸ್ತಿ ಸಪ್ಪೆ ಕೂಡ ಅಲ್ಲ, ಆ ಥರ ಇರ್ತದೆ ನೋಡಿ. ಈ ಹದಕ್ಕೆ ಬರಬೇಕು, ಇಷ್ಟಾದರೆ ಸಾಕು. ಇನ್ನು ಇದನ್ನು ತಟ್ಟೆ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಹಾಗೆಯೇ ಇಡ್ತೇನೆ. ಒಂದು ವೇಳೆ ನೀವು ಈಗಿಂದೀಗಲೇ ಅರ್ಜೆಂಟಾಗಿ ಮಾಡಬೇಕು ಅಂತ ಇದ್ದರೆ ಇದಕ್ಕೊಂದು ಮೂರು ನಾಲ್ಕು ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಮೊಸರು ಸೇರಿಸಿ ಮಾಡಬಹುದು. ಸೊ ಈಗ ನನಗೇನು ಅವಸರ ಇರಲಿಲ್ಲ, ಹಾಗೆ ನಾನು ಅರ್ಧ ಗಂಟೆಗಳ ಕಾಲ ಇಟ್ಟಿದ್ದೆ ತಟ್ಟೆ ಮುಚ್ಚಿ. ಈಗ ಒಂದು ಸೈಡಲ್ಲಿ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೆ, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಹಿಟ್ಟು ಹಾಕಿ ನೋಡುವಾಗ ಮೇಲೆ ಬರ್ತಾ ಇತ್ತು. ಸೊ ಹಾಗಾಗಿ ನಾನು ಹಿಟ್ಟನ್ನು ಸುರಿತಾ ಇದ್ದೇನೆ. ಒಂದು ಸೌಟು ತಗೊಂಡು ಸೊ ಒಂದು ಸೌಟು ಆಗುವಷ್ಟು ಹಿಟ್ಟು ಸುರಿದಿದ್ದೇನೆ. ಹಿಟ್ಟು ಸುರಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಮೇಲೆ ಬರ್ತಾಯಿದೆ ಅಂತ. ಮಾಲ್ಪುರಿ ನೋಡಿ ಎಷ್ಟು ಚೆನ್ನಾಗಿ ಮೇಲೆ ಬಂತು ಅಂತ. ಸೊ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದ್ದರೆ ಈ ಥರ ಮೇಲೆ ಬರ್ತದೆ. ಸೊ ಇದನ್ನು ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಎರಡೂ ಸೈಡ್ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಎಷ್ಟು ಚೆನ್ನಾಗಿ ಪೂರಿ ಥರ ಉಬ್ಬಿ ಬರ್ತಾ ಉಂಟು ನೋಡಿ. ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಈ ರೀತಿ ನಡು ಭಾಗಕ್ಕೆ ಹಾಕೊಳ್ಳೋದ್ರಿಂದ ಆ ಪೂರಿಯ ಮಾಲ್ಪುರಿಯ ನಡುಭಾಗ ಕೂಡ ಚೆನ್ನಾಗಿ ಬೇಯ್ತದೆ. ಇಲ್ಲರೆ ಏನಾಗ್ತದೆ ಅಂದರೆ ಆ ನಡುವಿನ ಭಾಗ ಸರಿಯಾಗಿ ಬೇಯುವುದಿಲ್ಲ. ಸೊ ಹಾಗಾಗಿ ಈ ಥರ ಮಾಡಬೇಕು. ಮತ್ತು ಇದು ಯಾವ ಥರ ಬರ್ತದೆ ಅಂದರೆ ಮಾಲ್ಪುರಿ ಸೈಡಲ್ಲಿ ಒಳ್ಳೆ ಕ್ರಿಸ್ಪಿನೆಸ್ ಇರ್ತದೆ, ನಡು ಭಾಗದಲ್ಲಿ ಸಾಫ್ಟ್ ಆಗಿರ್ತದೆ, ಆದರೆ ಚೆನ್ನಾಗಿ ಬೆಂದಿರ್ತದೆ. ಯಾಕಂದರೆ ನಾವು ಬಿಸಿ ಎಣ್ಣೆಯನ್ನು ನಡುವಿಗೆ ಹಾಕಿರ್ತೇವಲ್ಲ, ಹಾಗಾಗಿ ಜಾಸ್ತಿ ಕಪ್ಪು ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ನಾನು ತೋರಿಸ್ತಿದ್ದೇನಲ್ಲ, ಈ ಥರನೇ ಮಾಡಿ. ಸೊ ಒಮ್ಮೆ ಗ್ಯಾಸ್ ಹೈ ಫ್ಲೇಮಲ್ಲಿ ಇಟ್ಟು ಎಣ್ಣೆ ಫ್ರೈ ಕಾಯುವ ತನಕ ಇಟ್ಟು ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಒಂದು ವೇಳೆ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಪೂರಿ ಜಾಸ್ತಿ ಎಣ್ಣೆ ಹೀರ್ತದೆ. ಸೊ ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇಷ್ಟು ಬಣ್ಣ ಬಂದರೆ ಸಾಕು. ಇನ್ನು ಮೇಯ್ನ್ ಟಿಪ್ಸ್ ಏನಂದರೆ ಇದಕ್ಕೆ, ಸೊ ಪೂರಿಯನ್ನು ಯಾವಾಗಲೂ ತೆಗೆಯುವಾಗ ಈ ರೀತಿ ಎರಡು ಸೌಟ್ಗಳ ಸಹಾಯದಿಂದ ಈ ರೀತಿ ಸ್ಕ್ವೀಸ್ ಮಾಡಿ ತೆಗಿಬೇಕು. ಅಂದರೆ ಎಕ್ಸ್ಟ್ರಾ ಎಣ್ಣೆಯನ್ನು ಈ ರೀತಿ ಹೊರಗೆ ಚೆಲ್ಲಬೇಕು. ಇದು ಮೇಯ್ನ್ ಟಿಪ್ಸ್. ಇದೇ ಈ ರೀತಿ ಮಾಡಿದರೆ ಮಾತ್ರ ಕರೆಕ್ಟಾಗಿ ಬರ್ತದೆ ಪೂರಿ. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆಲ್ಲ ಹೊರಗಡೆ ಹೋಗ್ತಾ ಉಂಟು. ಇನ್ನೊಮ್ಮೆ ನಾನು ತೋರಿಸ್ತೇನೆ ಯಾವ ಥರ ಹಾಕೋದು ಅಂತ. ಇನ್ನೊಂದು ಮೇಯ್ನ್ ಟಿಪ್ಸ್ ಏನಂದರೆ, ತುಂಬ ಜನ ಹೇಳ್ತಾರೆ ಅವರು ಹಿಟ್ಟನ್ನು ಹಾಕೊಳ್ಳುವಾಗ ಎಣ್ಣೆಗೆ ಬಿಡಿ ಬಿಡಿ ಆಗ್ತದೆ, ಅಂದರೆ ಈ ರೀತಿ ಕೂಡ್ಕೊಂಡು ಬರಲ್ಲ, ಬಿಡಿ ಬಿಡಿ ಆಗ್ತದೆ ಅಂತ. ಸೊ ಅದು ಯಾ ಹೇಗೆ ಅಂದರೆ, ನೀವು ಮಾಡಿರುವ ಹಿಟ್ಟು ತುಂಬ ನೀರಾಗಿದ್ದರೆ, ಅಂದರೆ ತುಂಬ ತೆಳ್ಳಗಾಗಿದ್ದರೆ ಹಾಗೆ ಬಿಡಿ ಬಿಡಿಯಾಗಿ ಹೋಗ್ತದೆ. ಆಗ ಏನು ಮಾಡಬೇಕಂದ್ರೆ, ಆ ಹಿಟ್ಟಿಗೆ ನೀವು ಮೈದಾದಲ್ಲಿ ಮಾಡಿದರೆ ಸ್ವಲ್ಪ ಮೈದಾ ಹಾಕಿ, ಒಂದು ವೇಳೆ ಗೋಧಿಯಲ್ಲಿ ಮಾಡಿದರೆ ಸ್ವಲ್ಪ ಗೋಧಿಯನ್ನು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಮ್ಮೆ ಹಾಕಬೇಕು. ಆಗ ಕರೆಕ್ಟಾಗಿ ಬರ್ತದೆ. ನೋಡಿ ಎಷ್ಟು ಚೆನ್ನಾಗಿ ಮೇಲೆ ಉಬ್ಬಿ ಬರ್ತಾ ಉಂಟು ಅಂತ. ಸೊ ಇದಕ್ಕೆ ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಗ್ತದೆ, ಬೇಗ ಫ್ರೈ ಆಗ್ತದೆ. ಆ ಬಣ್ಣ ಕೂಡ ನೋಡಿ, ನಾನು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿರೋದ್ರಿಂದ ಒಳ್ಳೆ ಬಣ್ಣ ಬಂದಿದೆ. ಸೊ ಇದು ತುಂಬಾ ಇಷ್ಟ ಆಗ್ತದೆ ಎಲ್ಲರಿಗೆ ಸಹ. ನೋಡಿ ಯಾವ ಥರ ಸ್ಕ್ವೀ ಸ್ಕ್ವೀಸ್ ಮಾಡಬೇಕು ಅಂತ. ನೋಡಿ ಎಕ್ಸ್ಟ್ರಾ ಆಯಿಲೆಲ್ಲ ಹೋಗ್ತಾ ಉಂಟು.
ತುಂಬ ಈಸಿಯಾಗಿ ಬರ್ತದೆ ಇದು. ಅಂದರೆ ಯಾರು ಬೇಕಾದ್ರೂ ಮಾಡ್ಬೋದು, ಫಸ್ಟ್ ಟೈಮ್ ಮಾಡುವವರು ಕೂಡ ತುಂಬಾ ಪರ್ಫೆಕ್ಟಾಗಿ ಮಾಡ್ತಾರೆ. ಸೊ ನೀವು ಬೆಲ್ಲದ ಬದಲು ಸಕ್ಕರೆ ಕೂಡ ಹಾಕ್ಕೊಳ್ಬಹುದು. ಸಕ್ಕರೆ ಪುಡಿ ಮಾಡಿ ಕೂಡ ಹಾಕ್ಕೊಂಡ್ರೆ ಸಕ್ಕರೆ ಬೇಗ ಕರಗ್ತದೆ. ಸೊ ಇನ್ನೊಮ್ಮೆ ನಾನು ಆ ರೀತಿ ಕೂಡ ಮಾಡಿ ತೋರಿಸ್ತೇನೆ. ನಮ್ಮನೆಯಲ್ಲಿ ಮಾಲ್ಪುರಿ ಎಲ್ಲರಿಗೂ ಸಹ ಇಷ್ಟ ಆಗ್ತದೆ. ಸೊ ಒಂದೇ ಥರ ಮಾಡುವ ಬದಲು ನಾವು ಕೂಡ ಬೇರೆ ಬೇರೆ ಶೈಲಿಯಲ್ಲಿ ಮಾಡಿದರೆ ಸೊ ನಮಗೂ ಕೂಡ ಬೋರ್ ಅನಿಸಲ್ವಾ, ತಿನ್ನ ತಿನ್ನೋರಿಗೆ ಕೂಡ ಖುಷಿ ಆಗ್ತದೆ ಬೇರೆ ಬೇರೆ ಸ್ಟೈಲಲ್ಲಿ ಮಾಲ್ಪುರಿ ಇದೆ ಅಂತ. ಹಾಗಾಗಿ ಎಲ್ಲ ಟೈಪಲ್ಲಿ ಕೂಡ ನಾನು ಒಂದೊಂದು ದಿವಸ ಮಾಡಿ ತೋರಿಸ್ತೇನೆ ಯಾವ ಥರ ಈಸಿಯಾಗಿ ಪರ್ಫೆಕ್ಟಾಗಿ ಮಾಡೋದು ಅಂತ. ಒಂದು ಟೈಪಲ್ಲಿ ಹೇಳಬೇಕಾದ್ರೆ ಇದೊಂಥರ ಕಜ್ಜಾಯ ಥರ ಕಾಣ್ತದೆ ಅಲ್ವಾ? ಯಾರಾದರೂ ಮನೆಗೆ ನೆಂಟರು ಬಂದರು ಅಂತ ಅನ್ನಿಸುವಾಗ ಏನಾದ್ರು ಸ್ವೀಟ್ ಮಾಡಿ ಕೊಡುವ ಅಂತ ಆಗುವಾಗ ಏನು ಮಾಡೋದು ಅಂತ ತೋಚದಿದ್ದರೆ, ಅರ್ಜೆಂಟಾಗಿ ಏನಾದ್ರು ಮಾಡಬೇಕಲ್ಲ ಅಂತ ಇದ್ದರೆ ಇದು ಕೂಡ ಮಾಡಬಹುದು. ಸೊ ಅರ್ಜೆಂಟ್ ಇದ್ದರೆ ನಿಮಗೆ ಅರ್ಧ ಗಂಟೆಗಳ ಕಾಲ ಇಡ್ಲಿಕ್ಕಾಗೋದಿಲ್ಲ ಅಂತ ಹೇಳಿದರೆ ಆಗಲೇ ಹೇಳಿದ್ದಕ್ಕೆ ಇದಕ್ಕೆ ಸ್ವಲ್ಪ ಮೊಸರು ಸೇರಿಸಿ ಇನ್ಸ್ಟೆಂಟಾಗಿ ಆವಾಗಲೇ ಮಾಡ್ಬೋದು. ಸೊ ಹಾಗಾದರೆ ಇಷ್ಟು ಈಸಿಯಾಗಿರುವ ಸ್ವೀಟ್ ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅವರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಮ ಸಪೋರ್ಟ್ ನನಗೆ ಅತ್ಯಮೂಲ್ಯ. ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಈ ವಿಡಿಯೋ ನೋಡಿದ್ದಕ್ಕೆ thank you so much.